ಜೋಶಲ್ಲೆಲ್ಲ ಇರುವಂತವ್ರು ನೀವೆಲ್ಲರೂ ಕೂಡ, ನಾವು ಸುದ್ದಿ ಬೇರೆ ಹೇಳ್ತಾ ಇದ್ರೆ ನೀವು ಕೇಳಿಸ್ಕೊಳ್ಳೋ ಸ್ಥಿತಿಯಲ್ಲಿ ಇರ್ತೀರಾ. ಹಾಗಾಗಿ ನ್ಯೂ ಇಯರ್ ವಿಚಾರದಲ್ಲೇ ಸುದ್ದಿಗಳನ್ನ ತಗೊಂಡ್ ಬಂದಿದ್ದೀವಿ.
ಏನ್ರಿ ಕಾಮಿಡಿ?
ಎಲ್ಲೆಲ್ಲಿ ಹೇಗೆ ಯಾವ ರೀತಿಯಾದಂತಹ ಪಾರ್ಟಿಗಳನ್ನ ಮಾಡೋಕೆ ರೆಡಿ ಆಗಿದ್ದಾರೆ, ಬೆಂಗಳೂರಿನಲ್ಲಿ ಹೇಗಿದೆ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವ ಪರಿಸ್ಥಿತಿಗಳಿದೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತೀವಿ. ಈಗ ಸದ್ಯಕ್ಕೆ ಹೊಸ ವರ್ಷಕ್ಕೆ ಇಡೀ ಜಗತ್ತು ಹೇಗೆ ಸಜ್ಜಾಗಿದೆಯೋ ಹೊಸ ಹುರುಪಿನೊಂದಿಗೆ ಹೊಸ ವರ್ಷವನ್ನ ಸ್ವಾಗತಿಸೋಕೆ ಬೆಂಗಳೂರು ಕೂಡ ರೆಡಿ ಆಗಿದೆ.
ಎಲ್ಲ ರೆಡಿನಾ? Ready sir. Okay.
12 ಗಂಟೆ ಹೊತ್ತಿಗೆ MG road, Brigade road ಅಲ್ಲಿ 2 ಲಕ್ಷ ಮಂದಿ ಸೇರುವ ನಿರೀಕ್ಷೆ ಇದೆ. ಅಲ್ಲಿ ಎಲ್ಲರೂ 2 ಲಕ್ಷ ಪಾರ್ಟಿ ಮಾಡಕ್ ಹೋಗಿರಲ್ಲ, ಪಾರ್ಟಿ ಹೆಂಗ್ ಮಾಡ್ತಾರಂತ ನೋಡಕ್ ಹೋಗೋರೆ ಸಂಖ್ಯೆ ಜಾಸ್ತಿ ಅಲ್ಲಿ.
ಅಯ್ಯೋ
ಇನ್ನು ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಮಹಿಳೆಯರಿಗಾಗಿ 40 ಸೇಫ್ಟಿ ಐಲ್ಯಾಂಡು. ಅದೇ ಸೇಫ್ಟಿ ಐಲ್ಯಾಂಡ್ ಅಂತಂದ್ರೆ ಸ್ವಲ್ಪ ತೂರಾಡ್ಕೊಂಡು ಬಿದ್ದು ಮನೆಗೆ ಎಲ್ಲೆಲ್ಲೂ ಉಳ್ಳಾಡ್ಕೊಂಡು ಹೋಗೋದು ಬದಲಾಗಿ ಗಂಡು ಮಕ್ಕಳಿಗಾದ್ರೆ ಇಲ್ಲ, ಮೋರಿ ಎಲ್ಲಾದ್ರೂ ಬಿದ್ಕೊಳ್ಳಿ, ಎಲ್ಲಾದ್ರೂ ಬಿಟ್ಕೊಳ್ಳಿ, ಹೆಣ್ಮಕ್ಳಿಗೆ ಕಷ್ಟ ಅಲ್ವಾ? ಹಾಗಾಗಿ ಅವ್ರಿಗೆ ಲ್ಯಾಂಡ್ ಒಂದು ರೆಡಿ ಮಾಡಿ ಇಟ್ಟಿದ್ದಾರೆ.
ಹೊಟ್ಟೆಪಾಡು
ನಮ್ಮದು ನಾಯಿ ಪಾಡು.
ಗಂಡಸರ ಬಗ್ಗೆ ಯಾರು ಕೆಮ್ಮಂಗೆ ಇಲ್ಲ, ಬರೀ ವಾಂತಿನ ಮಾಡ್ಕೋತಾರ.
ಸೊ ಒಳ್ಳೆ ಮಜಾ ಇದೆ ರೀ. ಈ ಸಲ ಹೆಂಗಾಗ್ಬಿಟ್ಟಿದೆ ಅಂದ್ರೆ ರೆಸ್ಟೋರೆಂಟ್, ಬಾರು, ಪಬ್ಬು, ಕ್ಲಬ್ಬು ರಾತ್ರಿ 2:30ರವರೆಗೆ ವಿಸ್ತರಣೆ ಅಂತಿದ್ದಾರೆ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ರೆವಿನ್ಯೂ ಬರಬೇಕಲ್ಲ ಸರ್ಕಾರಕ್ಕೊಂಚೂರು, ಅದು ಬೇಕು. ಹಾಗಾಗಿ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಮೆಟ್ರೋ ಟ್ರೈನು, BMTC ಲಭ್ಯ ಇರುತ್ತೆ ಅಂತಂದ್ರೆ ನೀವು ಕುಡೀರಿ, ಮಜಾ ಮಾಡ್ರಿ, ನಿಮ್ಮನ್ನು ಸೇಫ್ಟಿಯಾಗಿ ಮನೆಗೆ ಕರ್ಕೊಂಡು ಹೋಗುವಂತ ಜವಾಬ್ದಾರಿ ನಮ್ದು ಅನ್ನೋ ರೀತಿಯಲ್ಲಿ ಆ ಕಡೆಗೆ ಅಲ್ಲಲ್ಲಿ ಐಲ್ಯಾಂಡ್ ಮಾಡಿದ್ದಾರೆ. ಜೊತೆಗೆ ಮೆಟ್ರೋ ಸೌಲಭ್ಯ ಕೊಟ್ಟಿದ್ದಾರೆ, BMTC. ಇನ್ನೇನು ಬೇಕು?
ಏಕ್ ಚಾಯ್ ಏಕ್ ಸಾರಾಯ್ ಲೈಫ್ ಲಾಂಗ್ ಹಾಯ್ ಹಾಯ್ ನೋಡು.
ಹೋಗಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಸೊ KSRTC auto cab ಸಂಚಾರ ಇರುತ್ತೆ. KSRTC ತಗೊಂಡು ಏನ್ ಮಾಡ್ಬೇಕು ಅವರು? BMTC ಇದ್ರೆ ಸಾಕಿಲ್ಲಿ. ಯಾಕಂದ್ರೆ ಊರಿಂದ ಊರಿಗೆ ಹೋಗೋದು ಕಷ್ಟ ರೀ. ಈ ಟೈಮಲ್ಲಿ ಎಲ್ಲಿ ಹೋಗ್ತಾರೆ ಅವರು?
ಹೌದಲ್ವಾ? ಸ್ವಲ್ಪ ಲೇಟಾಗಿ ಹೇಳು.
ಕರ್ಕಶ ಸದ್ದು ಮೆಟ್ರೋದಲ್ಲಿ ಕಿರಿಕಿರಿ ಮಾಡಿದ್ರೆ ಕೇಸ್ ಫಿಕ್ಸ್ ಅಂತಿದ್ದಾರೆ.
ಹಾರ ನೋಡಿದವನ್ ಕತೆ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಇದು ಮಾತ್ರ ಕರೆಕ್ಟಾಗಿ ಮಾಡಿದಾರೆ ಪೊಲೀಸರು, ಬಹಳ ಇಷ್ಟ ಆಗೋಯ್ತು ಅದು.
Thank you, thank you.
ಈ ಪಿ ಪಿ ಉದ್ಕೊಂಡು ಹೋಗ್ತಾ ಇದ್ರು ಈ MG ರೋಡಲ್ಲೆಲ್ಲ, ಪಿ ಪಿ ಅನ್ಕೊಂಡು ಸೆಲೆಬ್ರೇಟ್ ಮಾಡ್ರಪ್ಪ ಅಂತಂದ್ರೆ ಅಲ್ಲಿ ಈ ಕಡೆಯಿಂದ ಆ ಕಡೆ ಹೋಗೋದು, ಆ ಕಡೆಯಿಂದ ಈ ಕಡೆ ಹೋಗೋದು. ನಾನು ರಿಪೋರ್ಟಿಂಗ್ ಮಾಡ್ಬೇಕಾದ್ರೆ ನೋಡಿದೀನಿ, ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಅವ್ರು ಯಾವ ಪಾರ್ಟಿಗೂ ಬಂದಿರಲ್ಲ, ಸುಮ್ಮನೆ ಅವ್ರು ಯಾವ ಪಾರ್ಟಿಗೂ ಬಂದಿರಲ್ಲ,
ಸುಮ್ಮನೆ ಕಿರಿಕಿರಿ.
ತಮಾಷೆಗೆ ಎಲ್ಲ ಸುಮ್ಮನೆ
ಸುಮ್ಮನೆ ಈ ರೋಡಿಂದ ಆ ರೋಡು, ಆ ರೋಡಿಂದ ಈ ರೋಡಿಗೆ ಪಿ ಪಿ ಅನ್ಕೊಂಡು ಓಡಾಡ್ತಾ ಇರೋದು.
ಹೆಂಗೆ?
ಹೆಂಗೆ ನಾವು
ಹೆಂಗ್ ಮಾಡ್ತಿದಾರೆ ಅಂತ ಹೇಳಿ.
ಆಮೇಲೆ ಇನ್ನೊಂದು, ಕ್ರಿಕೆಟ್ ಗೆದ್ರೂ ಪಟಾಕಿ, ಯಾರೋ ಚುನಾವಣೆಯಲ್ಲಿ ಗೆದ್ರೂ ಪಟಾಕಿ, ಇನ್ನೊಂದಾದ್ರೂ ಪಟಾಕಿ. ಇಲ್ಲಿ ಪಟಾಕಿನೂ ಬ್ಯಾನ್ ಮಾಡಿದ್ದಾರೆ.
ಒಳ್ಳೆ ಕೆಲಸ ಅದು.
ಇದು ಒಳ್ಳೆ ಕತೆ ಆಯ್ತಲ್ಲ.
ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದಾರೆ.
ಇದೊಳ್ಳೆ ಸರು ಹೋಯ್ತಲ್ಲ. ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು? ಒಪ್ತೆ ಕಡೆಯ, ಒಪ್ತೆ.
ಪಿ ಪಿ ಊದೋದನ್ನು ಬ್ಯಾನ್ ಮಾಡಿದ್ದಾರೆ, ಪಟಾಕಿ ಹೊಡೆಯೋದನ್ನು ಬ್ಯಾನ್ ಮಾಡಿದ್ದಾರೆ. ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ಗುಂಡಾದ್ರೂ ಹೊಡ್ಕೊಳ್ಳಿ, ಹೆಂಗಾದ್ರೂ ಮಾಡ್ಕೊಳ್ಳಿ.
ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.